ಹಾಕಿರೋ ಸರ ಹಾಕ್ಕೊಂಡಿರೋರು ಓಡಾಡ್ತಾರೆ. ಏನು ಉಪಯೋಗ? ಬಡವ್ರಿಗೆ ಕೊಡಬೇಕು. ಬಡವ್ರಿಗೆ ಕೊಟ್ಟರೆ ಯಾರೂ ಬೇಡ ಅನ್ನಲ್ಲ. ಎಲ್ಲರಿಗೂ ಸಾರಾ ಸಗಟು ಕೊಟ್ಟರೆ ಹೆಂಗೆ? ಪಾಪ ಟ್ಯಾಕ್ಸ್ ಪೇಯರ್ ದುಡ್ಡು ಎಲ್ಲಿ ಹೋಗುತ್ತೆ? ನಾನು ಒಬ್ಬ ಟ್ಯಾಕ್ಸ್ ಪೇಯರೇ, ಟ್ಯಾಕ್ಸ್ ಪೇಯರ್ ದುಡ್ಡು ಹೋಗುತ್ತಲ್ವ? ಭಾಗ್ಯ ಕೊಡಿ. ಆದರೆ ಯಾರು ನಮ್ಮಲ್ಲಿ ಒಂದಿದೆ, ದಾನ ಕೊಡಬೇಕಾದ್ರೆ ಅರ್ಹತೆ ಇರಬೇಕು, ಅಂಥವ್ರಿಗೆ ದಾನ ಕೊಡಬೇಕು. ಹಾಗೇನೆ ಈ ಬಿಟ್ಟಿ ಭಾಗ್ಯ ಕೊಡ್ಬೇಕಾದ್ರೆ ಅರ್ಹತೆ ಇರೋರು ಕೊಡಿ. ಅರ್ಹತೆ ಇಲ್ಲ, ಆಟೋದಲ್ಲಿ ಓಡಾಡೋರೆಲ್ಲ ಇವತ್ತು ಫ್ರೀ ಬಸ್ ಫ್ರೀ ಬಸ್ ಅಂತೇಳಿ ಫ್ರೀ ಬಸ್ಸಲ್ಲಿ ಓಡಾಡ್ತಾರೆ. ಏನು ಸಾಧನೆ ಮಾಡ್ದಂಗೆ ಆಯ್ತು ನಾವು? ಬಡವ್ರಿಗೆ ಕೊಡಲಿ, ಸಂತೋಷ. ಬಡವ್ರಿಗೆ ಬೇಕು. ಈಗ ಉದಾಹರಣೆ ಕೂಲಿ ಮಾಡೋರು ಇರ್ತಾರೆ, ಒಂದು ಕಡೆಯಿಂದ ಒಂದು ಕಡೆಗೆ ಹೋಗ್ಬೇಕು. ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಬಸ್ ಚಾರ್ಜೇ ಕೊಟ್ಬಿಟ್ರೆ ಬರೋ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಕೂಲೀಲಿ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಅವ್ರು ಖರ್ಚೇ ಮಾಡಿಬಿಟ್ರೆ ಅವರು ಪಾಪ ಅವ್ರು ಏನು ಉಳಿಯುತ್ತೆ ಹೇಳಿ? ಅಂಥವ್ರು ಕೊಡಬೇಕು ಬಡವ್ರಿಗೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವ್ರಿಗೆ ಅವ್ರಿಗೆ ಕೊಡಿ. ಅದು ಸನ್ ಅವರು ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರುತ್ತೆ. ಸುಮ್ಮನೆ ಎಲ್ಲರಿಗೂ ಕೊಟ್ಬಿಟ್ಟು ನಾವು ಭಾಗ್ಯ ಕೊಡ್ತೀವಿ ಅಂತಂದರೆ ಏನು ಉಪಯೋಗ ಆಗುತ್ತೆ ಹೇಳಿ? It is my consent ಅದು.